ನವೆಂಬರ್ 23ರಂದು ಅಮೃತ ಸ್ನೇಹ ಸಮ್ಮಿಲನ ಅಂತ ಹೇಳಿ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದ ಮೂಲ ಉದ್ದೇಶ ನಮ್ಮ ಹಿರಿಯ ಇಲ್ಲಿ ಓದಿರ್ತಕ್ಕಂಥ ಹಿರಿಯ ವಿದ್ಯಾರ್ಥಿಗಳನ್ನು ಹಾಗೆ ಇಲ್ಲಿ ಶಿಕ್ಷಣ ನೀಡಿದ ಗುರುಗಳನ್ನು ಒಂದು ಸಮ್ಮಿಲನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದರ ಮೂಲ ಉದ್ದೇಶ ಏನು ಅಂದರೆ, ಇಲ್ಲಿ ಓದಿರ್ತಕ್ಕಂಥ ಹಿರಿಯ ವಿದ್ಯಾರ್ಥಿಗಳನ್ನು ಇಲ್ಲಿ ಸೇರಿಸ್ತಕ್ಕಂಥದ್ದು ಮತ್ತು ಗುರುಗಳಿಗೆ ಗುರುವಂದನ ಕಾರ್ಯಕ್ರಮವನ್ನು ಮಾಡ್ತಕ್ಕಂಥದ್ದು, ನಮ್ಮ ಶಿಕ್ಷಣ ನೀಡಿದ ಗುರುಗಳಿಗೆ ಗುರುವಂದನ ಕಾರ್ಯಕ್ರಮವನ್ನು ಮಾಡ್ತಕ್ಕಂಥದ್ದು ಮೂಲ ಉದ್ದೇಶದಿಂದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಮಾನ್ಯ ಜಿಲ್ಲಾ ಮಂತ್ರಿಗಳು ಹಾಗೆ ಸಂಸದರು, ಮಾನ್ಯ ಶಾಸಕರು ಮತ್ತು ಇನ್ನಿತರ ಗಣ್ಯರು ಮತ್ತು ಒಂದು ಚಲನಚಿತ್ರ ನಟರು ಆಗಮಿಸ್ತಿದ್ದಾರೆ ಈ ಕಾರ್ಯಕ್ರಮಕ್ಕೆ. ಹಾಗೆ ಈ ಕಾರ್ಯಕ್ರಮದಲ್ಲಿ ಬೆಳಗ್ಗೆ ನಾವು ಕನ್ನಡ ನಾಡಧ್ವಜವನ್ನು ಹಾರಿಸುವ ಮುಖಾಂತರ ಕಾರ್ಯಕ್ರಮವನ್ನು ಪ್ರಾರಂಭಿಸಿ, ಅದಾದ ನಂತರ ನಮ್ಮ ಅಮೃತ ಕಾಲೇಜಿನಲ್ಲಿ, ಅಮೃತ ಪ್ರೌಢಶಾಲೆಯಲ್ಲಿ ಓದಿ ವಿವಿಧ ರೀತಿಯ ಸಾಧನೆಯನ್ನು ಮಾಡಿರ್ತಕ್ಕಂಥವ್ರಿಗೆ ಒಂದಿಷ್ಟು ಜನರಿಗೆ ಗುರುತಿಸಿ ಸಾಧನಾ ಸಿರಿ ಅಂತ ಹೇಳಿ ಒಂದು ಪ್ರಶಸ್ತಿಯನ್ನು ನೀಡ್ತಾ ಇದ್ದೀವಿ ಈ ಕಾರ್ಯಕ್ರಮದ ಮುಖಾಂತರ. ಇದಾದ ನಂತರ ಸಂಜೆ ಏನಿದೆ ನಮ್ಮ 6 ಗಂಟೆಯಿಂದ ಮನೋರಂಜನಾ ಕಾರ್ಯಕ್ರಮ ಇದೆ. ಚಲನಚಿತ್ರ ನಟರು, ಆಮೇಲೆ ಸಮನ್ವಯ ತಂಡ ಶಿವಮೊಗ್ಗ ಇವರಿಂದ, ಹಾಗೆ ಜೀ ಕನ್ನಡದ ಹೆಸರಾಂತ ಗಾಯಕರು, ಹಾಗೆ ಹಾಸ್ಯ ಕಲಾವಿದರು, ಕಾಮಿಡಿ ಕಿಲಾಡಿಯ ಹಾಸ್ಯ ಕಲಾವಿದರು ಇವರಿಂದ ಒಂದು ಮನೋರಂಜನಾ ಕಾರ್ಯಕ್ರಮ ಇರ್ತದೆ. ಹಾಗೆಯೇ ಈ ಕಾರ್ಯಕ್ರಮದಲ್ಲಿ ಮಧ್ಯಾಹ್ನದ ಊಟದ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಹಾಗೆ ರಾತ್ರಿ ಕೂಡ ಊಟದ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಎಲ್ಲರಿಗೂ ಆಸನದ ವ್ಯವಸ್ಥೆ ಇರ್ತದೆ. ಹಾಗೆ ಈ ಕಾರ್ಯಕ್ರಮದ ಮೂಲ ನಮ್ಮ ಕಾರ್ಯಕ್ರಮದ ಇದರ ಗೌರವಾಧ್ಯಕ್ಷರಾಗಿ ಶ್ರೀಯುತ ಬಂಡಿ ರಾಮಚಂದ್ರ ಇವ್ರನ್ನ ಗೌರವಾಧ್ಯಕ್ಷನಾಗಿ ಮಾಡಿದ್ದೀವಿ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ ವಹಿಸಿದ್ದೀವಿ. ಹಾಗೆ ಈ ಕಾರ್ಯಕ್ರಮದ ಸಂಚಾಲಕರಾಗಿ ಬಶೀರ್ ಅಹಮದ್ ಅವರಿದ್ದಾರೆ. ಕಾರ್ಯಕ್ರಮದ ಕಾರ್ಯದರ್ಶಿಗಳಾಗಿ ಪ್ರದೀಪ್ ಕುಮಾರ್, ಹಾಗೆ ಕಾರ್ಯಕ್ರಮದ ಖಜಾಂಚಿಗಳು ನಮ್ಮ ಈ ಕಾರ್ಯಕ್ರಮದ ಹಿರಿಯರಾದಂತಹ ಶ್ರೀಯುತ ಅನಂತಮೂರ್ತಿಗಳು ಇದ್ದಾರೆ. ಈ ಕಾರ್ಯಕ್ರಮದ ಉಪಾಧ್ಯಕ್ಷತೆಯನ್ನು ಶ್ರೀಯುತ ಟಿ.ಡಿ. ಸೋಮಶೇಖರ್ ಅವರಿದ್ದಾರೆ. ಹಾಗೆ ಕಾರ್ಯಕ್ರಮದ ಸರ್ವ ಸದಸ್ಯರಾಗಿ ನಿಹಾಲ್, ವರುಣ್, ರಮೇಶ್ ಹಾಗೂ ಇನ್ನಿತರ ಒಂದು 25 ಜನ, ಶ್ರೀನಿಧಿ, ಹಾಗೆ ಇನ್ನು ಒಟ್ಟು ಒಂದು 25 ಜನ ಸೇರಿ ಸಮಿತಿಯನ್ನು ಒಳಗೊಂಡಿದೆ. ಕಾರ್ಯಕ್ರಮದ ಸಂಪೂರ್ಣ ತಯಾರಿ ನಡೀತಾ ಇದೆ. ಸಹ ಸಾಕಷ್ಟು ಹಳೆ ವಿದ್ಯಾರ್ಥಿಗಳು ಸ್ಕ್ಯಾನರ್ಗೆ ನಮ್ಮ ಜಾಯಿಂಟ್ ಅಕೌಂಟ್ ಇದೆ, ಅದಕ್ಕೆ ಧನ ಸಹಾಯ ನೀಡಿ ಕಾರ್ಯಕ್ರಮಕ್ಕೆ ಕೈ ಜೋಡಿಸ್ತಿದ್ದಾರೆ. ಹಾಗೆ ಕಾರ್ಯಕ್ರಮದ ಸಂಪೂರ್ಣ ಚಿತ್ರಣ ಅವತ್ತು ನಾವು ಲೈವ್, ನಮ್ಮದೇ ಒಂದು ಸ್ನೇಹ ಸಮ್ಮಿಲನ ಅಂತ ಯೂಟ್ಯೂಬ್ ಚಾನಲ್ ಇದೆ, ಆ ಚಾನಲ್ ಮುಖಾಂತರ ಲೈವ್ ಮಾಡ್ತಿದ್ದೀವಿ ಕಾರ್ಯಕ್ರಮವನ್ನು ಸಂಪೂರ್ಣವಾಗಿ. ಹಾಗೆ ಕಾರ್ಯಕ್ರಮದ ಎಲ್ಲರೂ ಕಾತರದಿಂದ ಕಾಯ್ತಿದ್ದಾರೆ. ಹಳೆ ವಿದ್ಯಾರ್ಥಿಗಳಾಗಲಿ, ನಮ್ಮ ಗುರುಗಳಾಗಲಿ, ನಮ್ಮೂರಿನ ಜನರಾಗಲಿ, ಅಕ್ಕಪಕ್ಕದ ಹೇಳಬೇಕಂದ್ರೆ ಈ ಕಾರ್ಯಕ್ರಮಕ್ಕೆ ಒಂದು 5,000 ರಿಂದ 6,000 ಜನ ಹಳೆ ವಿದ್ಯಾರ್ಥಿಗಳು ಸೇರ್ತಾ ಇದ್ದಾರೆ. ಇಲ್ಲಿ ಸಾಗರದಿಂದ, ಹೊಸನಗರದಿಂದ ಹಳೆ ವಿದ್ಯಾರ್ಥಿಗಳು ಇಲ್ಲಿ ಕಾಲೇಜಿಗೆ ಬರ್ತಾಯಿದ್ರು ಮತ್ತು ಪ್ರೈಮರಿ ಸ್ಕೂಲ್ ಇಡೀ ನಮ್ಮ ಗ್ರಾಮ ಪಂಚಾಯತಿಲಿ ಇರೋರೆಲ್ಲ ಜನ ನಾವಿಲ್ಲೆಲ್ಲ ಓದ್ದವ್ರೆ. ಈ ಕಾರ್ಯಕ್ರಮ ನಮ್ಮ ಶಾಲೆಯ ಹಳೆ ವಿದ್ಯಾರ್ಥಿಗೆ ಜಿ.ಡಿ. ನಾರಾಯಣಪ್ಪನವರು ಈ ಶಾಲೆಯ ಹಳೆ ವಿದ್ಯಾರ್ಥಿಗಳು. ಹಾಗಾಗಿ ಈ ಕಾರ್ಯಕ್ರಮ ಒಂದು ದೊಡ್ಡ ಕಾರ್ಯಕ್ರಮ, ಐತಿಹಾಸಿಕ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಕೈ ಜೋಡಿಸ್ತಿರೋರು ಎಲ್ಲರಿಗೂ ವಂದನೆಗಳನ್ನು ತಿಳಿಸ್ತಾ ನಾವು ಇವತ್ತು
ವಿಶಿಷ್ಟವಾಗಿರ್ತಕ್ಕಂತಹ, ಯಾವುದೇ ಒಂದು ಸ್ವಾರ್ಥ ಇಲ್ಲದೆ ಇರ್ತಕ್ಕಂತಹ ರೀತಿಯಲ್ಲಿ ನಿಸ್ವಾರ್ಥವಾಗಿ ನಮ್ಮ ಜೊತೆಗೆ ಕಲ್ತಿರ್ತಕ್ಕಂತಹ ನಮ್ಮ ಕ್ಲಾಸ್ಮೇಟ್ಸ್ಗಳಿಗೆ ಮತ್ತು ನಮಗೆ ಅಕ್ಷರ ಜ್ಞಾನವನ್ನು ಕಲಿಸಿರ್ತಕ್ಕಂತಹ ನಮ್ಮ ಗುರುಗಳಿಗೆ ಎಲ್ಲರಿಗೂ ಕೂಡ ಒಂದು ಕಡೆ ಸೇರಿಸಿ ಒಂದು ದಿನ ಸಂತೋಷವಾಗಿ ಒಂದು ದಿನ ಕಾಲ ಕಳೆಯೋಣ ಅಂತ ಹೇಳ್ಬಿಟ್ಟು ಒಂದು ಸದುದ್ದೇಶದಿಂದ ನಾವು ಸಮಾನ ಮನಸ್ಕರೆಲ್ಲ ಸೇರಿ ಕೂತು 3-4 ಬಾರಿ ಚರ್ಚೆ ಮಾಡಿ ಇದರ ಆಗು ಹೋಗುಗಳ ಬಗ್ಗೆ ಒಂದು ನಿರ್ಧಾರ ಮಾಡಿ ಈ ದಿನಾಂಕವನ್ನು ನಿಗದಿ ಮಾಡಿ ನಾವು 23ಕ್ಕೆ ಫಿಕ್ಸ್ ಮಾಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಗಣ್ಯಾತಿ ಗಣ್ಯರು ಎಲ್ಲ ಬೆಳಗಿನ ಹೊತ್ತು ಮತ್ತು ಮಧ್ಯಾಹ್ನದ ಹೊತ್ತು ಬರ್ತಾ ಇದ್ದಾರೆ. ಅದರಲ್ಲಿ ವಿಶೇಷವಾಗಿ ನಮಗೆ ಈ ಕಾರ್ಯಕ್ರಮದ ಉದ್ದೇಶ ಅಂತ ಹೇಳಿದರೆ ಗುರುವಂದನಾ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ನಮ್ಮ ಈ ಶಾಲೆಯಲ್ಲಿ ಕಲಿತು ಅನೇಕ ಸಾಧನೆ ಮಾಡಿರ್ತಕ್ಕಂತಹ ಸಾಧಕರಿಗೆ ಸನ್ಮಾನವನ್ನು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಜೊತೆಗೆ ನಮ್ಮ ಈ ಊರು ಅಮೃತ, ಗರ್ತಿಕೆರೆ, ಕಮ್ಮಚ್ಚಿ 3-4 ಹೆಸರುಗಳಿಂದ ಕರೀತಕ್ಕಂತಹ ಈ ಊರನ್ನು ಇದರ ಹುಟ್ಟು ಯಾವಾಗ, ನಮ್ಮ ಈ ಶಾಲೆಯ ಹುಟ್ಟು ಯಾವಾಗ, ತದನಂತರದಲ್ಲಿ ಅದರ ಒಂದು 80 ವರ್ಷದ ಈ ಕಡೆ ಬೆಳವಣಿಗೆ ಆಗಿರ್ತಕ್ಕಂತಹ ನಮ್ಮ ಊರಿದು ಅಮೃತ ಗರ್ತಿಕೆರೆ. ಸಾಮಾನ್ಯವಾಗಿ 100-150 ವರ್ಷದ ಇತಿಹಾಸ ಇರ್ತಕ್ಕಂತಹ ಹುಂಚ ಆಗಲಿ, ಹುಂಚದ ಕಟ್ಟೆ ಆಗಲಿ, ಹೆದ್ದಾರಿಪುರ ಆಗಲಿ ಇಷ್ಟು ವೇಗವಾಗಿ ಬೆಳೀತಕ್ಕಂತಹ ಊರು ಅಲ್ಲ. ಇದು ಕೇವಲ ಒಂದು 80 ವರ್ಷದ ಈಚೆಗೆ ಅತಿ ವೇಗವಾಗಿ ಬೆಳೀತಕ್ಕಂತಹ ಇದು ಊರು. ಇದಕ್ಕೆ ಒಂದು ಇತಿಹಾಸ ಇದೆ. ಆದ್ದರಿಂದ ನಮ್ಮ ಮುಂದಿನ ಪೀಳಿಗೆಗೆ ಕೊನೆಯ ಪಕ್ಷ ನಮ್ಮ ಊರಿನ, ನಮ್ಮ ಶಾಲೆಯ, ನಮ್ಮ ಗ್ರಾಮ ಪಂಚಾಯಿತಿಯ ಒಂದು ಪರಿಚಯ ಇರಲಿ ಅನ್ನೋ ಒಂದು ಉದ್ದೇಶದಿಂದ ಅಮೃತ ಒಂದು ವಸುದೆಯೊಳಗಿನ ಮುತ್ತು ಅಂತ ಹೇಳಿಬಿಟ್ಟು ಒಂದು ಪುಸ್ತಕವನ್ನು ನಾವು ಬಿಡುಗಡೆ ಮಾಡಬೇಕು, ಇದರಲ್ಲಿ ಸಮಗ್ರ ಮಾಹಿತಿ ಇರಬೇಕು ಅಂತ ಹೇಳ್ಬಿಟ್ಟು ಒಂದು ತೀರ್ಮಾನ ಮಾಡಿ ಇದಕ್ಕೆ ನಮ್ಮ ಸಂಪಾದಕರಾಗಿ ನಮ್ಮ ಕೊಡಚಾದ್ರಿ ಕಾಲೇಜಿನ ಪ್ರೊಫೆಸರ್ ಆಗಿರ್ತಕ್ಕಂತಹ ಶ್ರೀ ಶ್ರೀಪತಿ ಹಳಗುಂದ ಸರ್ ಹತ್ರ ಕೇಳಿದಾಗ ಅವರು ಇಲ್ಲಿಗೆ ಬಂದು 4-5 ಬಾರಿ ಬಂದು ಅವರು ಕೂಡ ಒಪ್ಕೊಂಡು ಮಾಡಿಕೊಂಡು ಆ ಪುಸ್ತಕದ ಸಿದ್ಧತೆಯನ್ನು ಮಾಡಿ ಈಗಾಗಲೇ ಮುದ್ರಣ ಹಂತದಲ್ಲಿ ಇದೆ.
ವಸುದೆಯೊಳಗೆ.
ಅದು ನಾಳೆ ಬಹುಶಃ ನಮ್ಮ ಕೈ ತಲುಪುತ್ತೆ. ಇದರ ಉದ್ದೇಶ, ಇದರಲ್ಲಿ ಯಾವುದೇ ನಮ್ಮ ಸ್ವಾರ್ಥ ಇಲ್ಲ. ನಿಸ್ವಾರ್ಥವಾಗಿ ಈ ಊರಿನ, ಈ ಶಾಲೆಯ ಋಣ ನಮ್ಮ ತಲೆ ಮೇಲಿದೆ. ಈ ಋಣ ತೀರ್ತಕ್ಕ, ಶಾಲೆಯ ಋಣ ಮತ್ತು ಈ ಊರಿನ ಋಣ ತೀರಿಸ್ತಕ್ಕಂಥದ್ದು, ಜೊತೆಗೆ ಈ ಊರಿನ ಚಿತ್ರಣವನ್ನು ನಮ್ಮ ಮುಂದಿನ ಪೀಳಿಗೆಗೆ ಒಂದು ಸ್ವಲ್ಪ ತಿಳಿಸುವ ಒಂದು ಸಣ್ಣ ಒಂದು ಪ್ರಯತ್ನವನ್ನು ಇದು ಮಾಡ್ತಾ ಇದ್ದೇವೆ. ಈಗ ಇಲ್ಲಿ ಕಲಿತು ಹೋಗಿರ್ತಕ್ಕಂತಹ ಅನೇಕ ನಮ್ಮ ಸ್ನೇಹಿತರು ಹೊರಗಡೆ ಉನ್ನತ ಹುದ್ದೆಯಲ್ಲೆಲ್ಲ ಇದ್ದಾರೆ. ಅವರು ಕೂಡ ಸಕಾರಾತ್ಮಕವಾಗಿ ಸ್ಪಂದಿಸ್ತಾ ಇದ್ದಾರೆ, ಒಳ್ಳೆ ಕಾರ್ಯಕ್ರಮ ಶುಭ ಹಾರೈಸ್ತಾ ಇದ್ದಾರೆ. ಅವರು ಕೂಡ ಅವರು ದೇಣಿಗೆ ನಮ್ಮ ಒಂದು ಅಕೌಂಟನ್ನು ಓಪನ್ ಮಾಡಿದ್ದೀವಿ, ಅದಕ್ಕೆ ಅವರ ಕೈಲಾದ ಸೇವೆ ಕೊಟ್ಟು ದೇಣಿಗೆಯನ್ನು ಕೊಟ್ಟು ಶುಭ ಹಾರೈಸಿದ್ದಾರೆ. ಅವರು ಕೂಡ ಭಾಗವಹಿಸ್ತೀವಿ ಅಂತ ಹೇಳಿ.